Welcome to Learn Kannada channel. ಇವತ್ತು ನಾನು ನಿಮಗೆ ನುಡಿ ಕನ್ನಡ, ಅದರಲ್ಲಿ class 7 ನುಡಿ ಕನ್ನಡ, ಅದರಲ್ಲಿ ಪಾಠ 1 ಪದ್ಯ ಕೂಸುಮರಿ, ಕೂಸುಮರಿ JP Rajaratnam ಅವರು ಬರೆದಿರೋದು. ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೋಗೋದಕ್ಕಿಂತ ಮೊದಲು ಪೆನ್ ಯಾ ಪೆನ್ಸಿಲ್ ಕೈಯಲ್ಲಿ ಇಟ್ಕೊಳ್ಳಿ. ನಾನು ಓದ್ತಾ ಹೋದಾಗೆ ಅದ್ರ ಮೇಲೆ ಗಮನನ ಕೊಡಿ, ಸೊ that ನಿಮಗೆ ಓದೋದಕ್ಕೆ ಸರಿ ಬರುತ್ತೆ. ಆಟಗಳೆಂದರೆ ಮಕ್ಕಳಿಗೆ ಎಲ್ಲಿಲ್ಲದ ಅಕ್ಕರೆ. ಎಳೆಯ ವಯಸ್ಸಿನಲ್ಲಿ ಅಣ್ಣನ ಬೆನ್ನೇರಿ ಆಡುತ್ತಿದ್ದ ಕೂಸುಮರಿ ಆಟದ ನೆನಪು ಎಲ್ಲ ವಯಸ್ಸಿನಲ್ಲೂ ಮದ ನೀಡುತ್ತದೆ. ಜನಪದ ಆಟಗಳಲ್ಲಿ ಒಂದಾದ ಕುಸುಮರಿ ಆಟದ ಸೊಬಗನ್ನು ಮನೋಜ್ಞವಾಗಿ ಈ ಕವನದಲ್ಲಿ ವರ್ಣಿಸಿದ್ದಾರೆ. ಅಂದರೆ ಚಿಕ್ಕವರಿರುವಾಗ ನಾವೇನು ಮಾಡ್ತೀವಿ, ತುಂಬ ಆಟಗಳನ್ನು ಆಡ್ತೀವಿ. ಅದರಲ್ಲಿ ಒಂದು ಆಟ ಅಂದರೆ ಕೂಸುಮರಿ. ಕೂಸುಮರಿ ಅಂದರೆ ಅಣ್ಣ ಅಕ್ಕಂದಿರ ಬೆನ್ನ ಮೇಲೆ ಕುತ್ಕೊಂಡು ಅವ್ರು ನಮ್ಮನ್ನು ಹೊತ್ಕೊಂಡು ಹೋಗ್ತಾರಲ್ಲ, ಅದೇ ಆಟಕ್ಕೆ ಕುಸುಮರಿ ಆಟ ಅಂತ ಹೇಳ್ತಾರೆ. ಇದರಲ್ಲಿ ಕೂಸುಮರಿ ಕೂಸುಮರಿ ಕುಸುಮರಿ ಬೇಕೆ ಕೂಸುಮರಿ, ಅಣ್ಣನ ಬೆನ್ನಿಗೆ ಮೈಯನ್ನು ಬೆಸೆದು, ಕತ್ತಿನ ಸುತ್ತಲೂ ಕೈಗಳನ್ನೆಸೆದು, ಸೊಂಟದ ಸುತ್ತಲೂ ಕಾಲನ್ನು ಬಿಗಿದು, ಅಣ್ಣನು ನೆಗೆದರೆ ತಾನೂ ನೆಗೆದು, ಮುದ್ದಾಗಿರುವುದು ಕೂಸುಮರಿ, ಕನ್ನಡ ನಾಡಿನ ಕೂಸುಮರಿ, ಕೂಸುಮರಿ ಕೂಸುಮರಿ ಕುಸುಮರಿ ಬೇಕೆ ಕೂಸುಮರಿ. ಕೆದರಿದ ಕೂದಲು ಮರೆಯಿಂದಿಣುಕಿ, ಹೈ ಹೈ ಎನ್ನುತ್ತಾ ಕಾಡುತ್ತ ಕೆಣುಕಿ, ಬೆಳಗಿನ ಜಾವದ ಕತ್ತಲೆಯಲ್ಲಿ ಎಳೆ ಬಿಸಿಲೆರಚುವ ಸೂರ್ಯನ ಹೋಲಿ, ಮುದ್ದಾಗಿರುವುದು ಕೂಸುಮರಿ, ಕನ್ನಡ ನಾಡಿನ ಕೂಸುಮರಿ, ಕೂಸುಮರಿ ಕೂಸುಮರಿ ಕುಸುಮರಿ ಬೇಕೇ ಕೂಸುಮರಿ. ಭೂಮಿಯ ಬಲೆಯಿಂದಾಕಾಶಕ್ಕೆ ಸರ್ರೆಂದೇರುತ ಬಣ್ಣದ ರೆಕ್ಕೆ, ಹರಡುತ್ತ ಹಾರಾಡುವ ಹಕ್ಕಿಯ ಹಾಗೆ ಹರಡುತ್ತಲಿರುವುದು ಬೆನ್ನಿಗೆ ಮೇಗೆ, ಕನ್ನಡ ನಾಡಿನ ಕೂಸುಮರಿ, ಕೂಸುಮರಿ ಬೇಕೇ ಕೂಸುಮರಿ. ಕೂಸುಮರಿ ಅಂದರೆ ತಂಗಿ ಇಲ್ಲಿ ಏನು ಮಾಡ್ತಾಳೆ, ತಂಗಿ ತಮ್ಮ ಅಣ್ಣನ ಬೆನ್ನ ಮೇಲೆ ಕುತ್ಕೊಂಡು ಅಣ್ಣ ಅವನನ್ನು ಎತ್ಕೊಂಡು ಹೋಗ್ತಾ ಇದ್ದಾನೆ. ಹೇಗೆ? ಅಣ್ಣನ ಬೆನ್ನಿಗೆ ಮೈಯನ್ನು ಬೆಸೆದು, ಅಂದರೆ ಅಣ್ಣನ ಬೆನ್ನ ಮೇಲೆ ಈಗ ಈ ಥರ ಕುತ್ಕೊಂಡು ಮೈಯನ್ನು ಬೆಸೆದು, ಕತ್ತಿನ ಸುತ್ತಲೂ ಕೈಗಳನ್ನೆಸೆದು, ಅಂದರೆ ಕತ್ತುಂಟಲ್ಲ, ಕತ್ತಲ್ಲಿ ಈ ಥರ ಕೈಯನ್ನು ಹೀಗೆ ಮಾಡಿ ಇಟ್ಕೊಂಡಿದ್ದಾಳೆ. ಆಮೇಲೆ ಸೊಂಟದ ಸುತ್ತಲ, ಅವಳ ಕಾಲಲ್ಲಿ ಉಂಟು, ಸೊಂಟದ ಸುತ್ತ ಹಾಕ್ಕೊಂಡು ಟೈಟಾಗಿ ಇಟ್ಕೊಂಡಿದ್ದಾಳೆ, ಇಲ್ಲಾಂದರೆ ಬಿದ್ದೋಗ್ತಾರೆ. ಅಣ್ಣನ ನೆಗೆತರೆ ತಾನೂ ನೆಗೆದು. ಯಾವಾಗ ಅಣ್ಣ ನಡೀತಾ ಹೋಗ್ತಾನೆ ಅಥವಾ ನಗಿತಾನೆ, ನಗಿಯೋದಂದರೆ ಹಾರೋದು, ಹಾರ್ತಾನೆ, ಆಗ ತಾನು ಕೂಡ ಹಾರ್ತಾಳೆ. ಮುದ್ದಾಗಿರೋದು ಕೂಸುಮರಿ ಹೇಗುಂಟು, ತುಂಬ ಚೆನ್ನಾಗುಂಟು ನೋಡೋಕೆ. ಕನ್ನಡ ನಾಡಿನ ಕೂಸುಮರಿ. ಎಲ್ಲಿದು ಕೂಸುಮರಿ ಅದು? ಕನ್ನಡ ನಾಡಿನ ಕೂಸುಮರಿ. ಕೂಸುಮರಿ ಕೂಸುಮರಿ ಕುಸುಮರಿ ಬೇಕೇ ಕೂಸುಮರಿ. ಕೆದರಿದ ಕೂದಲು ಮರೆಯಿಂದಿಣುಕಿ. ಅಣ್ಣನ ಕೂದಲೆಲ್ಲ ಕೆದರಿ ಹೋಗಿದೆ, ಅಂದರೆ ಅವಳಿಗೆ ಸೀದಾ ನೋಡೋಕ್ಕಾಗಲ್ಲ, ಉಲ್ಟಾ ಈ ಥರ ಮಾಡಿ ಸೈಡಿಂದ ನೋಡ್ತಾಳೆ. ಹೈ ಹೈ ಎನ್ನುತ್ತಾ ಕಾಡುತ್ತಾ ಕೆಣಕಿ ಯಾನೆ ಅಣ್ಣನಿಗೆ ತಮಾಷೆ ಮಾಡಿಕೊಂಡು ಬೆಳಗಿನ ಜಾವದ ಕತ್ತಲೆಯಲ್ಲಿ ಎಳೆ ಬಿಸಿರೆರಚುವ ಸೂರ್ಯನ ಹೋಲಿ. ಬೆಳಗಿನ ಜಾವ ಅಂದರೆ ಕತ್ಲ ಹೋಗಿ ಬೆಳಕಾಗ್ತಾ ಇದ್ದಂಗೆ, ಸೂರ್ಯ ಉದಯಿಸ್ತಾ ಇದ್ದಂಗೆ, ಸೂರ್ಯ ಉದಯಿಸುವಾಗ ಬಿಸಿಲು ಬೀಳುವಾಗ ಏನು ಅನಿಸುತ್ತೆ ನಮಗೆ? ಆ ರೆಡ್ ಕಲರ್ ಇಲ್ಲಾಂದರೆ ಅದು ಯಾವ ಥರ ಬಣ್ಣ ಕೊಡುತ್ತೆ, ಹೋಲಿದ್ದು ಬಣ್ಣದ ಟೈಪಲ್ಲಿ ನಮಗೆ ಬಿಸಿಲು ಬರುತ್ತೆ, ಅಂದರೆ ಬೆಳಗ್ಗಿನ ಜಾವದ್ದು ಬಿಸಿಲಲ್ಲಿ. ಅದಕ್ಕೇನು ಮಾಡಿ ಮೈಯನ್ನು ಒಡ್ಡಿ ಮುದ್ದಾಗಿರುವುದು ಯಾನೆ ಎಷ್ಟು ಚೆನ್ನಾಗುಂಟು, it's a beautiful. Kannada ನಾಡಿನ ಕೂಸುಮರಿ. ಹೇಗೇನು ಎಲ್ಲಿಂದ? ಕನ್ನಡ ನಾಡಿಂದ. ಕೂಸುಮರಿ ಕೂಸುಮರಿ ಕುಸುಮರಿ ಬೇಕೇ ಕೂಸುಮರಿ. ಭೂಮಿಯ ಬಲೆಯಿಂದ ಇಂದ ಆಕಾಶಕ್ಕೆ, ಭೂಮಿಯಿಂದ ಇಲ್ಲಿ ತನಕ ಆಕಾಶಕ್ಕೆ, ಸರ್ರೆಂದೇರುತ ಬಣ್ಣದ ರೆಕ್ಕೆ. ಸರ್ ಅಂದರೆ ಹಕ್ಕಿಗಳು, ಹಕ್ಕಿಗಳು ಭೂಮಿಯಿಂದ ಆಕಾಶಕ್ಕೆ ಆರ್ತಾ ಇರ್ತವೆ. ಆರಾಡುತ್ತಾ ಹಾಡುವ ಹಕ್ಕಿಯ ಹಾಗೆ, ಹಕ್ಕಿಗಳು ಹೇಗೆ ಹಾರಾಡ್ತಾ ಆಡ್ತಾ ಹೋಗ್ತಾರೆ ಅದೇ ಥರ ಅಣ್ಣನ ಬೆನ್ನಿಗೆ ಇವಳು ಅಂಟ್ಕೊಂಡು ಕುಸುಮರಿ ಮಾಡ್ತಾ ಹೋಗ್ತಾ ಇರ್ತಾರೆ. ಪದಗಳ ಅರ್ಥ: ಕತ್ತು ಯಾನೆ ಕೊರಳು, ನೆಕ್. ಕಾಡು ಯಾನೆ ಪೀಡಿಸು, ಅಂದರೆ ಕಷ್ಟ ಕೊಡೋದು, ಟ್ರಬಲಿಂಗ್. ಕೂಸುಮರಿ, ಕುಸುಮರಿ ಅಂದರೆ ಚಿಕ್ಕ ಮಗುವನ್ನು ಬೆನ್ಮೇಲೆ ಹೊತ್ಕೊಂಡು ಹೋಗೋದು. ಕೆದರಿದ, ಕೆದರಿದ ಅಂದರೆ ಹರಡಿದ, ಅಂದರೆ ಕೂದಲು ಹರಡಿರುತ್ತೆ. ಕೆಣುಕಿ ಸಿಟ್ಟಿಗೇಳುವಂತೆ ಮಾಡೋದು, ಸಿಟ್ಟು ಬರ್ಸೋದು. ಜಾವ ಯಾನೆ ಒತ್ತು, ಮಾರ್ನಿಂಗ್. ನೆಗೆ ಯಾನೆ ಜಿಗಿ, ಜಂಪ್. ಬಿಗಿ ಯಾನೆ ಹಿಡಿತ, ಟೈಟ್ಲಿ. ಬೆಸೆ ಕೂಡಿಸು ಯಾನೆ ಜೋಡಿಸು. ಮರೆ ಹಿಂದಿನಿಂದ, ಫ್ರಮ್ the back side. ಮೇಗೆ ಮೇಲೆ. ಸರ್ರೆಂದೇರುತ ಅಂದರೆ ಸರ್ರ ಅಂತ ಒಂದು ಶಬ್ದ, it's a sound. ಹೋಲಿ ಅಂದರೆ ಹೋಳಿ, ಕಲರ್.
ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅದೇ ರೀತಿ ನನ್ನ ವಿಡಿಯೋಸ್ ಹಿಂದಿಯಲ್ಲಿ ಕೂಡ ಹಾಕಿದ್ದೇನೆ. ಯಾರಿಗೆಲ್ಲ ಕನ್ನಡ ಅರ್ಥ ಆಗಲ್ಲ, ಹಿಂದಿಯಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಆ ವಿಡಿಯೋವನ್ನು ಕೂಡ ನೋಡ್ಬೋದು. मैं इस सेम पोएम को हिंदी में भी एक्सप्लेन किया है। आप Learn Kannada with jayanthi करके सर्च किया तो, या इस पोएम का नाम लगा के सर्च किया तो मेरा वीडियोस आ जाएगा। और जिनको भी और हिंदी में कुछ वीडियो चाहिए तो बता सकते हो, मेरे को मैसेज कीजिएगा, मैं वो वीडियो बना के डालती हूँ। Thank you.